ಎಲ್ಲರಿಗೂ ನಮಸ್ತೆ. ನಾನು ಹಿಂದಿನ ವಿಡಿಯೋದಲ್ಲಿ ಶಿಕ್ಷಕರ ನೇಮಕಾತಿಯ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ನಿಮ್ಮ ಡೌಟ್ಸ್ಗಳನ್ನ ಕೆಲವೊಬ್ರು ಕೇಳಿದ್ರಿ. ಅಂದ್ರೆ ಹೆಚ್ಚಾಗಿ ಶೈಕ್ಷಣಿಕ ಅರ್ಹತೆಗಳು ಬೇಕು, ಅರ್ಹತೆಗಳ ಬಗ್ಗೆ ಡೌಟ್ಸ್ಗಳಿದಾವೆ. ಅಂದ್ರೆ P S T R, G P S T R, ಆಮೇಲೆ ಹೆಚ್ ಎಸ್ ಟಿ ಆರ್, ಇವು ಇವುಗಳಿಗೆ ಏ- ಇವುಗಳಿಗೆ ಸ್ಪರ್ಧಿಸಬೇಕಾದ್ರೆ ಈ ಪೋಸ್ಟ್ಗಳಿಗೆ ಏನೇನು ಶೈಕ್ಷಣಿಕ ಅರ್ಹತೆ ಇರಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಸ ಹೇಳ್ತೀನಿ. ಯಾಕೆಂದ್ರೆ ಕೆಲವೊಬ್ಬರಿಗೆ ಕನ್ಫ್ಯೂಷನ್ ಇದಾವೆ. ಯಾವ ರೀತಿಯಾಗಿ ಅಂತಂದ್ರೆ, ಈಗ ಬಿ ಎಡ್ ಲಾಸ್ಟ್ ಇಯರ್ ಇದೀವಿ ನಾವು, ಪಿ ಎಸ್ ಟಿ ಆರ್ಗೆ ಹಾಕ್ಬೋದಾ? ಅಥವಾ ನಂದು ಪೇಪರ್ ಟೂ ಆಗಿಲ್ಲ, ಆದ್ರೂ ನಂದು ಬಿ ಎಡ್ ಆಗಿದೆ, ಪೇಪರ್ ಒನ್ ಆಗಿದೆ, ನಾನು ಡೈರೆಕ್ಟ್ ಪಿ ಎಸ್ ಟಿ ಆರ್ಗೆ ನಾನು ಅರ್ಜಿ ಸಲ್ಲಿಸಬಹುದಾ? ಇವೆಲ್ಲ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಗೊಂದಲಗಳು ಇವ ಇದಾವೆ. ಸೊ ಹಂಗಾಗಿ ಈ ಒಂದು ಏನ ಮೂರು ಪೋಸ್ಟ್ಗಳಿದೆ, ಮೂರು ಇದಿದಾವೆ, G P S T R, P S T R, H S T R, ಇವು ಮೂರು ಇದಕ್ಕೆ ಸ್ಪರ್ಧಿಸಬೇಕಾದ್ರೆ ಯಾವ ರೀತಿಯಾದ ಶೈಕ್ಷಣಿಕ ಅರ್ಹತೆಗಳು ಏನಿರಬೇಕು, ಆಮೇಲೆ educationalqualification ಏನೇನ್ ಇರಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಆ ತಿಳಿಸ್ತೀನಿ. ಸೊ ಶಿಕ್ಷಕರ ನೇಮಕಾತಿ ಅಂತ ಇವಾಗ್ಲೇ ಈಗಾಗ್ಲೇ ಗೊತ್ತಿದೆ. ಶಿಕ್ಷಕರ ನೇಮಕಾತಿ ಬಗ್ಗೆ ನೋಡ್ತಾ ಇದ್ದೀವಿ. ಈಗ ಯಾವಕ್ಕೆ ಯಾವ G P S T ಆರ್ಗೆ ಸ್ಪರ್ಧಿಸಬೇಕಾದ್ರೆ ಅಥವಾ ಅಪ್ಲಿಕೇಶನ್ ಹಾಕಿಸ್ ಹಾಕ್ಬೇಕಾದ್ರೆ ಏನ್ qualification ಇರಬೇಕು, ಪಿ ಎಸ್ ಟಿ ಆರ್ಗೆ ಏನ್ qualification ಇರಬೇಕು, ಅಂಡ್ ಹೆಚ್ ಎಸ್ ಟಿ ಆರ್ಗೆ ಸ್ಪರ್ಧಿಸಬೇಕಾದ್ರೆ ಏನ್ qualification ಇರಬೇಕು, ಶೈಕ್ಷಣಿಕ ಅರ್ಹತೆ ಏನಾಗಿರ್ಬೇಕು, ಇಲ್ಲಿ ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ. First one P S T R. P S T R ಬಗ್ಗೆ ನೋಡೋಣ. P S T R means ಇದು ಒಂದರಿಂದ ಐದನೇ ತರಗತಿಯ ಆ, ಶ- ಶಾಲಾ ಶಿಕ್ಷಕರಾಗಲು ನಡೆಸುವಂತ ಒಂದು ಪರೀಕ್ಷೆ ಪಿ ಎಸ್ ಟಿ ಆರ್. ಇಲ್ಲಿ ನಮ್ಗೆ ಗೊತ್ತಿರಬೇಕು, ಒಂದರಿಂದ ಐದನೇ ತರಗತಿ, ಫಿಫ್ತ್ವರೆಗೂ, ಐದನೇ ತರಗತಿವರೆಗೂ ಈ ಒಂದು ಶಿಕ್ಷಕರಾಗಬೇಕಾದ್ರೆ P S T R, primary school teacher recruitment ಅಂತ ಇದ್ರದ್ದು ಫುಲ್ ಫಾರ್ಮ್. ಇಲ್ಲಿ ಏನೇನ್ qualification ಇರಬೇಕು, ನಮ್ಗೆ ಏನ್ educationalqualification ಇರಬೇಕು ಅಂದ್ರೆ must and should P U C P U C pass ಆಗಿರ್ಬೇಕು. ಶೇಕಡ ಎಷ್ಟು ಅಂದ್ರೆ ಶೇಕಡ ಐವತ್ತು ಪರ್ಸೆಂಟ್ ಪರ್ಸೆಂಟೇಜ್ ಆಗಿರ್ಬೇಕು ಪಿ ಯು ಸಿಲಿ. ಇದು ಇಂಪಾರ್ಟೆಂಟ್. ಈಗ ನಾವು ಹಿಂದೆ ನಡೆದ ನಡೆ ಪಿ ಎಸ್ ಟಿ ಆರ್ ನಡೆದಾಗ ಏನ್ ರೂಲ್ಸ್ ಇತ್ತೋ ಅದನ್ನ ಹೇಳ್ತಾ ಇದ್ದೀನಿ ನಾನು. ಈಗಿನ ನೋಟಿಫಿಕೇಶನ್ ಆದ್ಮೇಲೆ ಏನಾದ್ರೂ ಚೇಂಜಸ್ ಆದ್ರೆ ನಮ್ಗೆ ಗೊತ್ತಾಗುತ್ತೆ ಅಪ್ಲಿಕೇಶನ್ ಹಾಕುವಾಗ. ಆ ಒಂದು ಏನ್ ಬದಲಾವಣೆ ಆಗಿರುತ್ತೋ ಅದನ್ನ ಆಡ್ ಮಾಡ್ಕೋಬೇಕಷ್ಟೇ. ಇದು ಹಿಂದಿನ ಒಂದು ನೋಟಿಫಿಕೇಶನ್ ಆಗಿ ನಾವು ಎಕ್ಸಾಮ್ ಬರ್ದಾಗ ಯಾವ್ದಿತ್ತು, ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಏನ್ ಆಸ್ ಪರ್ ರೂಲ್ಸ್ ಇತ್ತು ಅದನ್ನ ಹೇಳ್ತಾ ಇದ್ದೀನಿ ನಾನು. ಶೇಕಡ ಪಿ ಯು ಸಿಯಲ್ಲಿ ಶೇಕಡ ಐವತ್ತು ಪರ್ಸೆಂಟ್ ಪಾಸ್, ಪರ್ಸೆಂಟೇಜ್ ಐವತ್ತಾಗಿರ್ಬೇಕು ಪಿ ಯು ಸಿಲಿ. ಆಮೇಲೆ must and should D Ed D Ed ಮಾಡಿರ್ಲೇಬೇಕು. Qualification D Ed ಇರಲೇ ಇರಬೇಕು, ಡಿ ಎಡ್ ಮುಗ್ದಿರ್ಬೇಕು, ಮುಗಿಸಿರ್ಬೇಕು, ಡಿ ಎಡ್ ಪಾಸ್ ಆಗಿರ್ಬೇಕು.
ಇದು ಒಂದರಿಂದ ಐದನೇ ತರಗತಿ ಶಿಕ್ಷಕರಾಗಲಿಕ್ಕೆ P S T R primary school teacher recruitment P U C pass ಆಗಿರಬೇಕು, ಡಿ ಎಡ್ ಪಾಸ್ ಆಗಿರಬೇಕು. ಇನ್ನೊಂದು T E T paper one pass ಆಗಿರಬೇಕು, ಪೇಪರ್ ಒನ್ ಪಾಸ್ ಆಗಿರಬೇಕು. ಇಷ್ಟೆಲ್ಲ qualification ಇತ್ತು ಅಂದ್ರೆ ನಿಮ್ಗೆ ನೀವು ಮಾಡಿದ್ರಿ ಅಂದ್ರೆ ಇದು ಪಿ ಎಸ್ ಟಿ ಆರ್ಗೆ ನೀವು ಆರಾಮಾಗಿ ಸ್ಪರ್ಧೆ ಮಾಡಬಹುದು, ಅಪ್ಲಿಕೇಶನ್ ಹಾಕ್ಬಹುದು, ಎಕ್ಸಾಮ್ ಬರಿಬಹುದು. ಇಲ್ಲಿ ಇನ್ನೊಂದು ಡೌಟ್ ಕೇಳಿದ್ರಿ ಕಮೆಂಟ್ ಅಲ್ಲಿ, ನಮ್ದು ಬಿ ಎಡ್ ಮುಗ್ದಿದೆ, ನಾವು ಪಿ ಎಸ್ ಟಿ ಆರ್ ಬರಿಬಹುದಾ ಅಂತ. ಇಲ್ಲ, ಯಾಕೆಂದ್ರೆ ಬಿ ಎಡ್ ಮುಗಿದವರಿಗೆ ನೀವು ಪೇಪರ್ ಒನ್ ಪಾಸ್ ಆಗಿ ನಿಮ್ದು ಬಿ ಎಡ್ ಮುಗ್ದಿದ್ರೆ, ಬಿ ಎಡ್ ಆಗಿದ್ರೆ ಆಗ ಈ ಎಕ್ಸಾಮ್ ಕಟ್ಲಿಕ್ಕೆ ಅವಕಾಶ ಇಲ್ಲ, ಪಿ ಎಸ್ ಟಿ ಆರ್ ಬರೀಲಿಕ್ಕೆ ಅವಕಾಶ ಇಲ್ಲ. ಆಸ್ ಪರ್ ರೂಲ್ಸ್ ಪ್ರಕಾರ ಕಂಪಲ್ಸರಿ ಡಿ ಎಡ್ ಆಗಿರ್ಲೇಬೇಕು, ಪಿ ಯು ಸಿ ಆಗಿರ್ಬೇಕು, ಡಿ ಎಡ್ ಆಗಿರ್ಬೇಕು, T E T paper one pass ಆಗಿರ್ಬೇಕು. ಒಂದ್ ವೇಳೆ ನಿಮ್ದು ಡಿ ಎಡ್ ಆಗಿಲ್ಲ, ಬಿ ಎಡ್ ಆಗಿದೆ, ಆದ್ರೆ ಪೇಪರ್ ಒನ್ ಪಾಸ್ ಆಗಿದ್ದೀರಾ, ನೀವು ಪಿ ಎಸ್ ಟಿ ಆರ್ಗೆ ಅಪ್ಲಿಕೇಶನ್ ಹಾಕ್ಬೋದಾ ಅಂದ್ರೆ ಇಲ್ಲ, ನೋ. ಪೇಪರ್ ಒನ್ ಪಾಸ್ ಆಗಿ ಬಿ ಎಡ್ ಆಗಿದ್ರು ಕೂಡ ನೀವು ಪಿ ಎಸ್ ಟಿ ಆರ್ಗೆ ಅಪ್ಲಿಕೇಶನ್ ಹಾಕಕ್ಕೆ ಬರೋದಿಲ್ಲ. ಪಿ ಎಸ್ ಟಿ ಆರ್ಗೆ ಸ್ಪರ್ಧಿಸಬೇಕಾದ್ರೆ must and should D Ed pass ಆಗಿರ್ಲೇಬೇಕು. D Ed qualification ಇದ್ದವ್ರಿಗೆ ಮಾತ್ರ ಪಿ ಎಸ್ ಟಿ ಆರ್ ಅರ್ಜಿ ಹಾಕಬೇಕು. ಮತ್ತೆ ಬಿ ಎಡ್ ಆಗಿ ಪೇಪರ್ ಒನ್ ಆಗಿದ್ರು ಬಿ ಎಡ್ ಇದ್ದವರಿಗೆ ಇಲ್ಲಿ ಅವಕಾಶ ಇಲ್ಲ. ಕಂಪಲ್ಸರಿ ಡಿ ಎಡ್ ಆಗಿ paper one TET paper one pass ಆಗಿ ಪಿ ಯು ಸಿ ಆಗಿದ್ರೆ ನೀವು ಆರಾಮಾಗಿ ಇದಕ್ಕೆ ಸ್ಪರ್ಧಿಸ್ಬೋದು. ಬಟ್ ಇಲ್ಲಿ ಒಂದು ಬಿ ಎಡ್ ಅವರಿಗೆ ಅವಕಾಶ ಇಲ್ಲ. ಪೇಪರ್ ಒನ್ ಪಾಸ್ ಆಗಿದ್ರು ಕೂಡ ಬಿ ಎಡ್ ಅವರಿಗೆ ಅವಕಾಶ ಇಲ್ಲ. ಇದು ಕ್ಲಿಯರ್ ಆಯ್ತು ಅನ್ಕೊಂತೀನಿ. ಒಂದರಿಂದ ಐದನೇ ತರಗತಿ ಪಿ ಯು ಸಿ ಪಾಸ್ ಆಗಿರ್ಬೇಕು, ಡಿ ಎಡ್ ಪಾಸ್ ಆಗಿರ್ಬೇಕು, ಟೆಟ್ ಪೇಪರ್ ಒನ್ ಪಾಸ್ ಆಗಿರ್ಬೇಕು, ಪಿ ಯು ಸಿಯಲ್ಲಿ ಶೇಕಡ ಐವತ್ತರಷ್ಟು ಪರ್ಸೆಂಟೇಜ್ ಇರಲೇಬೇಕು, ತಗೊಂಡಿರ್ಬೇಕು. Next G P S T R, ಇದು ಆರರಿಂದ ಎಂಟನೇ ತರಗತಿ ಶಿಕ್ಷಕರಾಗಬೇಕಾದ್ರೆ ನಡೆಸುವಂತ ಒಂದು ಪರೀಕ್ಷೆ G P S T R ಅಂತ ಹೇಳಿ. G P S T R ಆರರಿಂದ ಎಂಟನೇ ತರಗತಿ ಶಿಕ್ಷಕರು, ಇದು ಆರರಿಂದ ಎಂಟನೇ ತರಗತಿ. ಇಲ್ಲೇನಾಗಿರ್ಬೇಕು, ಇಲ್ಲೇನೇನು qualification ನಮ್ದು ಇರಬೇಕು ಅಂತೇಳಿ ನೋಡೋಣ. ಇಲ್ಲಿ ಮುಖ್ಯವಾಗಿ ಅಂತಂದ್ರೆ ಬಿ ಎ ಅಥವಾ ಬಿ ಎಸ್ ಸಿ ಯಾವುದಾದ್ರೂ ಆಗಿರಲಿ, ಬಿ ಎ ಅಥವಾ ಬಿ ಎಸ್ ಸಿ ಯಾವುದಾದ್ರೂ ಒಂದು ಪದವಿ ಆಗಿರಲೇಬೇಕು. ಇಲ್ಲಿ ಬಿ ಕಾಮ್ದವ್ರಿಗೆ ಅವಕಾಶ ಇಲ್ಲ, ಯಾಕಂದ್ರೆ ಹಿಂದಿನ G P S T R ನಡೆದಾಗ ಬಿ ಕಾಮ್ದವ್ರಿಗೆ ಇದನ್ನ ಮಾಡಿರ್ಲಿಲ್ಲ, ಬಿ ಎ ಬಿ ಎಸ್ ಸಿದವ್ರಿಗೆ ಮಾಡಿದ್ರು. ಈ ಸಲ ನೋಟಿಫಿಕೇಶನ್ ಆದಾಗ ನೋಡಿದ್ರೆ ಏನಾದ್ರು ಬದಲಾವಣೆ ಆಗಿದ್ರೆ ಗೊತ್ತಾಗುತ್ತೆ. ಬಿ ಎ ಅಥವಾ ಬಿ ಎಸ್ ಸಿ ಪದವಿ ಕಡ್ಡಾಯವಾಗಿರ್ಬೇಕು, ಯಾವ್ದಾದ್ರು ಪದವಿ ಕಡ್ಡಾಯ.
ಆಮೇಲೆ ನೆಕ್ಸ್ಟ್ qualification ಡಿ ಎಡ್ ಆಗಿರಬೇಕು ಅಥವಾ ಬಿ ಎಡ್, ಡಿ ಎಡ್ ಅಥವಾ B Ed compulsory. G P S T ಆರ್ಗೆ ಸ್ಪರ್ಧಿಸಬೇಕಾದ್ರೆ ಪದವಿ ಕಡ್ಡಾಯ. ಆಮೇಲೆ ಬಿ ಎಡ್ ಅಥವಾ ಡಿ ಎಡ್, ಡಿ ಎಡ್ ಆಗಿರ್ ಆದ್ರೂ ಆಗಿರ್ಬೇಕು ಅಥವಾ ಬಿ ಎಡ್ ಆದ್ರೂ ಆಗಿರ್ಬೇಕು. Next T E T paper two ಅಲ್ಲಿ ಪಾಸ್ ಆಗಿರ್ಬೇಕು, ಪೇಪರ್ ಟೂ ಅಲ್ಲಿ ಪಾಸ್ ಆಗಿರ್ಬೇಕು. T E T paper TET paper two ಅಲ್ಲಿ ಪಾಸ್ ಆಗಿರ್ಬೇಕು. ನಿಮ್ದು ಡಿ ಎಡ್ ಅಲ್ಲಿ ಅಥವಾ ಇದ್ರಲ್ಲಿ ಯಾವ್ದು ಮೆಥಡಾಲಜಿ ಇರುತ್ತೆ ನಿಮ್ಗೆ ಗೊತ್ತಿದೆ. ಈಗ ನೀವು ಬಿ ಎ ಅಲ್ಲಿ ಆಪ್ಷನಲ್ ಇಂಗ್ಲಿಷ್ ಇತ್ತು ಅಂದ್ರೆ ಒಂದ್ ವೇಳೆ ನೀವು ಡಿ ಎಡ್ ಅಥವಾ ಬಿ ಎಡ್ ಅಲ್ಲಿ ಸೈನ್ಸು ಇಂಗ್ಲಿಷ್ ಇರುತ್ತೆ, ಮ್ಯಾಥಮೆಟಿಕ್ಸು ಸೋಷಿಯಲ್ ಸೈನ್ಸ್ ಇರುತ್ತೆ. ನೀವು ಯಾವುದನ್ನ ತೆಗೆದುಕೊಳ್ತೀರಾ ಅದರಲ್ಲಿ ಕೂಡ ನೀವು ಭಾಷೆಯನ್ನ ಆಯ್ಕೆ ಮಾಡ್ಕೊಂತೀರಾ, ಅದು ಗೊತ್ತಿದೆ. ನೆಕ್ಸ್ಟ್ ಪಠ್ಯಕ್ರಮ ಹೇಳ್ಬೇಕಾದ್ರೆ ನಾನು ನಿಮ್ಗೆ ಅದನ್ನ ಹೇಳ್ತೀನಿ. ಇದು ಕಡ್ಡಾಯವಾಗಿರ್ಬೇಕು. ಬಿ ಅಥವಾ ಬಿ ಎಸ್ ಸಿ ಪದವಿ ಆಗಿರ್ಬೇಕು, ಡಿ ಎಡ್ ಅಥವಾ ಬಿ ಎಡ್ ಮುಗ್ದಿರ್ಬೇಕು, T E T paper two pass ಆಗಿದ್ರೆ ನೀವು G P S T R ಅಂದ್ರೆ ಆರರಿಂದ ಎಂಟನೇ ತರಗತಿ ಶಿಕ್ಷಕರಾಗ್ಲಿಕ್ಕೆ ಅರ್ಹರಾಗಿರ್ತೀರ. ಬಿ ಎ ಇಲ್ಲಿ ನೋಡಿ, B A or B A ಪದವಿ ಅಂದ್ರೆ ಪದವಿ ಯಾವ್ದಾದ್ರು ಒಂದು ಪದವಿ, ಕಾಮರ್ಸ್ ಅವರಿಗೆ ಬಿ ಕಾಮ್ದವ್ರಿಗೆ ಇಲ್ಲ ಪದವಿ, plus D Ed or B Ed plus T E T paper two paper two ಇಷ್ಟು ಪಾಸ್ ಆದ್ರೆ ಆರರಿಂದ ಎಂಟನೇ ತರಗತಿಯ ಶಿಕ್ಷಕರಾಗ್ಲಿಕ್ಕೆ ನೀವು ಸ್ಪರ್ಧಿಸ್ಬೋದು. ನಿಮ್ಗೆ ಗೊತ್ತೇ ಇದೆ ಆರರಿಂದ ಎಂಟನೇ ತರಗತಿ ಯಾವ ಶಿಕ್ಷಕರಾಗ್ತಾರೆ, ಸೋಷಿಯಲ್ ಸೈನ್ಸು, ಸೈನ್ಸು, ಆಮೇಲೆ ಇಂಗ್ಲೀಷು ಟೀಚರು, ನಿಮ್ ಯಾವ್ದು ನೀವು ಮೆಥಡ್ ತಗೊಂಡಿರ್ತೀರಾ, ಯಾವ ಒಂದು ಸಬ್ಜೆಕ್ಟ್ ನೀವು ಆಯ್ಕೆ ಮಾಡ್ಕೊಂಡಿರ್ತೀರಲ್ಲ ಆ ಸಬ್ಜೆಕ್ಟ್ ಬಗ್ಗೆ. ಯಾಕಂದ್ರೆ ಇಲ್ಲಿ ಏನಾಗುತ್ತಂದ್ರೆ ಪಿ ಎಸ್ ಟಿ ಆರ್ಕಿಂತ G P S T R ಅಲ್ಲಿ ಪಠ್ಯಕ್ರಮ ಚೇಂಜ್ ಆಗುತ್ತೆ, ಸಿಲೆಬಸ್ ಚೇಂಜ್ ಆಗುತ್ತೆ. ಇಲ್ಲಿ ಮೂರು ಪತ್ರಿಕೆಗಳು ಬರುತ್ತೆ, ನಿಮ್ಗೆ ಗೊತ್ತಿದೆ, ಡಿಸ್ಕ್ರಿಪ್ಟಿವ್, ಆಮೇಲೆ ಎಂ ಸಿ ಕ್ಯೂ ಮಾದರಿ ಪ್ರಶ್ನೆ ಪತ್ರಿಕೆಗಳಿರ್ತವೆ. ಅದರಲ್ಲಿ ನೀವು ಯಾವ್ದು ಸೋಷಿಯಲ್ ಸೈನ್ಸ್ ಆಗಿದ್ರೆ ನಿಮ್ಮ ಆ ಸಂಬಂಧಪಟ್ಟಂಗೆ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಇರ್ತವೆ. ಇಂಗ್ಲಿಷ್ ಟೀಚರ್ ಆದ್ರೆ ಇಂಗ್ಲಿಷ್ಗೆ ಸಂಬಂಧಪಟ್ಟಂಗೆ ನಿಮ್ಮ ಮೆಥಡ್ ಯಾವ್ದಿರುತ್ತೆ ಅದನ್ನ ನೀವು ಇದ್ ಮಾಡ್ತೀರಾ. ಬಟ್ qualification ಬಗ್ಗೆ ಹೇಳ್ತಾ ಇದ್ದೀನಿ, ಇಷ್ಟು ಕಡ್ಡಾಯವಾಗಿ ಇರ್ಲೇಬೇಕು. ಆಮೇಲೆ next H S T R.
H S T R means H S T R ಇದು ಹೈಸ್ಕೂಲ್ ಟೀಚರ್ ಆಗಲಿಕ್ಕೆ ಇರುವಂತ ಒಂದು ಪರೀಕ್ಷೆ ಇದು. ಅಂದ್ರೆ ಒಂಬತ್ತು ಮತ್ತು ಹತ್ತನೇ ತರಗತಿಗೆ ಇದು. ಒಂಬತ್ತು ಮತ್ತು ಹತ್ತನೇ ತರಗತಿ ಶಿಕ್ಷಕರಾಗ್ಲಿಕ್ಕೆ. ಆಮೇಲೆ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಇಲ್ಲಿ ಸ್ವಲ್ಪ ಕೆಲವೊಂದು ಕನ್ಫ್ಯೂಷನ್ಗಳಿದಾವೆ. ಮತ್ತೆ ಹಿಂದಿನ ಯಾವ ರೀತಿಯಾಗಿ ಹಿಂದಿನ ಎಕ್ಸಾಮ್ಗಳಲ್ಲಿ ನಡ್ಸ್ಕೊಂಡ್ ಬಂದಿದ್ದಾರೆ ಅದನ್ನ ಹೇಳ್ತಾ ಇದ್ದೀನಿ. ಏನಾದ್ರು ಚೇಂಜಸ್ ಆದ್ರೆ ಈಗ ನೋಟಿಫಿಕೇಶನ್ ಬರುತ್ತಲ್ಲ, ಅದರಲ್ಲಿ ಗೊತ್ತಾಗುತ್ತೆ. ಹತ್ತನೇ ತರಗತಿ ಇಲ್ಲಿ ಯಾವ್ದಾದ್ರು ಪದವಿ ಮುಗಿದಿರ್ಬೇಕು, ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಪದವಿ. ಪದವಿ means B A B S C ಆಗಿರ್ಬೇಕು. ಮತ್ತೆ ಇಲ್ಲಿ ಕಂಪಲ್ಸರಿ ಏನಾಗಿರ್ಬೇಕು ಅಂತಂದ್ರೆ ಬಿ ಎಡ್ ಬಿ ಎಡ್ ಆಗಿರ್ಲೇಬೇಕು. ಇದು ಒಂಬತ್ತರಿಂದ ಹತ್ತನೇ ತರಗತಿಯ ಅವರಿಗೆ ನಡೆಸುವಂತಹ ಒಂದು ಪರೀಕ್ಷೆ. ಇದಕ್ಕೆ ಯಾರು ಸ್ಪರ್ಧಿಸ್ಬೇಕೋ ಅವರು ಅಂಗೀಕೃತ ವಿಶ್ವವಿದ್ಯಾಲಯ ಅಂದ್ರೆ ಬಿ ಎ ಬಿ ಎಸ್ ಸಿ ಯಾವ್ದಾದ್ರು ಒಂದು ಪದವಿ ಪಡ್ಕೊಂಡಿರ್ಬೇಕು, ಮತ್ತೆ ಕಂಪಲ್ಸರಿ ಬಿ ಎಡ್ ಆಗಿರ್ಬೇಕು. ಇಲ್ಲಿ ಇನ್ನೊಂದು ಇದೆ, ಪಿ ಜಿ ಮಾಡಿರ್ಬೇಕು ಅಂತ ಹೇಳಿ ಯಾವ್ದಾದ್ರು ಸ್ನಾತಕೋತ್ತರ ಪದವಿ ಅಂತ ಇದೆ. ಬಟ್ ಅದನ್ನ ಇಲ್ಲಿವರೆಗೂ ಅದನ್ನ ಅಪ್ಲೈ ಮಾಡಿ ಯಾವ್ದು ಕರೆದಿಲ್ಲ. ಯಾಕಂತಂದ್ರೆ ಒಂದೇನೋ ಹೇಳಿದ್ರು ಇವ್ರಿಗೆ ಪಿ ಜಿ ಕಡ್ಡಾಯವಾಗಿರ್ಬೇಕು, ಆ ಸ್ನಾತಕೋತ್ತರ ಪದವಿಯನ್ನು ಮುಗಿಸಿರ್ಬೇಕು ಅಂತೇಳಿ. ಬಟ್ ಇಲ್ಲಿವರೆಗೆ ಹಿಂದಿನ ನೋಟಿ ನೋಟಿಫಿಕೇಶನ್ ಆಗಿ ಎಕ್ಸಾಮ್ ಏನಾದ್ವು ಅದ್ರಲ್ಲಿ ಏನು ಅದು ಕಡ್ಡಾಯ ಅಂತ ಇಲ್ಲಿವರೆಗೂ ಅದನ್ನ ಆ್ಯಡ್ ಮಾಡಿಲ್ಲ. ಸೊ ಇವರಿಗೆ ಬಿ ಎ ಮತ್ತು ಬಿ ಎಡ್ ಅಥವಾ ಬಿ ಎಸ್ ಸಿ ಅಥವಾ ಬಿ ಎಡ್ ಏನು ಪದವಿ ಮತ್ತು ಬಿ ಎಡ್ ಇದಾಗಿರ್ಬೇಕು. ಮುಖ್ಯವಾಗಿ ಇದೇನಾಗುತ್ತೆ ಅಂದ್ರೆ H S T sorry P S T R ಮತ್ತು ಜಿ ಪಿ ಎಸ್ ಟಿ ಆರ್ ಜಿಲ್ಲಾವಾರು ಡಿಸ್ಟಿಕ್ ವೈಸ್ ಅವು ಸೀಟ್ಗಳ ಹಂಚಿಕೆ ಆಗುತ್ತೆ. ಈ ಎಚ್ ಎಸ್ ಟಿ ಆರ್ ಅಂತ ತೆಗೆದುಕೊಂಡ್ರೆ ಡಿವಿಷನ್ ವೈಸ್ ಸೀಟ್ಗಳ ಹಂಚಿಕೆ ಆಗುತ್ತೆ. ಈಗ ನಮ್ಮಲ್ಲಿ ನಾಲ್ಕು ಡಿವಿಷನ್ ಇದಾವೆ. ನಾಲ್ಕು ಡಿವಿಷನ್ ಬೆಂಗಳೂರು, ಬೆಳಗಾವಿ, ಬೆಂಗಳೂರು, ಬೆಳಗಾವಿ, ಮೈಸೂರು, ಕಲಬುರ್ಗಿ ಅಥವಾ ಗುಲ್ಬರ್ಗ. ಏನ್ ನಾಲ್ಕು ವಿಭಾಗಗಳಿದಾವೆ ಅಂದ್ರೆ ಮೀನ್ಸ್ ಡಿವಿಷನ್ಗಳು ಏನಿದಾವೆ, ಈ ಡಿವಿಷನ್ ವೈಸ್ ಇವು ಇವು ಎಚ್ ಎಸ್ ಟಿ ಆರ್ ಸೀಟ್ಗಳು ಡಿವಿಷನ್ ವೈಸ್ ಏನಾಗುತ್ತೆ ಅಂತಂದ್ರೆ ಸೀಟ್ಗಳು ಡಿವೈಡ್ ಆಗುತ್ತೆ. ಇದು ನೋಡ್ಬೇಕು. ಮತ್ತೆ ಇಲ್ಲ ಇನ್ನೊಂದು ಏನ್ ವಿಷಯ ಅಂತಂದ್ರೆ ಇವರಿಗೆ ಕೂಡ ಟಿ ಇ ಟಿ ಕಂಪಲ್ಸರಿ ಮಾಡ್ಬೇಕು, ಇವರು ಟೆಟ್ ಪಾಸ್ ಆಗ್ಬೇಕು ಅನ್ನೋದೊಂದಿದೆ. ಟಿ ಇ ಟಿ ಇವ್ರಿಗೂ ಕೂಡ ಅಪ್ಲೈ ಮಾಡ್ಬೇಕು, ಇವರು ಟೆಟ್ ಪಾಸ್ ಆಗ್ಬೇಕು ಅನ್ನೋದೊಂದು ಆ್ಯಡ್ ಮಾಡ್ಬೇಕು, ಸೇರಿಸ್ಬೇಕು ಅಂತ ಇದ್ದಾರೆ. ಬಟ್ ನೋಡ್ಬೇಕು ಏನಾಗುತ್ತೆ ಅಂತ ಇನ್ನೂ ಇಲ್ಲಿವರೆಗೂ ಗೊತ್ತಿಲ್ಲ. ಈಗ ಸಡನ್ ಆಗಿ ನೋಟಿಫಿಕೇಶನ್ ಹೊರಡಿಸಿ ಇದನ್ನ ಮಾಡಿದ್ರೆ ಇವರಿಗೆ ಟೆಟ್ ಬರಲಿಕ್ಕೆ ಅವಕಾಶ ಸಿಗೋದಿಲ್ಲ. ಇವರು direct exam B A B Ed ಮೇಲೆ ಎಕ್ಸಾಮ್ ಬರೀತಾರೆ, ಡಿಗ್ರಿ ಮತ್ತು ಬಿ ಎಡ್ ಮೇಲೆ. ಒಂದ್ ವೇಳೆ ಏನಾದ್ರು ಮುಂದಿನ ಒಂದು ನೋಟಿಫಿಕೇಶನ್, ಇದಲ್ಲದೆ ಮುಂದಿನ ನೋಟಿಫಿಕೇಶನ್ ಆದ್ರೆ ಇದು ಟೆಟ್ ಕಂಪಲ್ಸರಿ ಇವ್ರಿಗೂ ಕೂಡ ಮಾಡಬಹುದು. ಬಟ್ ಇವಾಗ ಏನೋ ಗೊತ್ತಿಲ್ಲ ಏನ್ ಮಾಡ್ತಾರೋ, ಯಾಕಂದ್ರೆ ಈಗ ಸಮಯ ಕಡಿಮೆ ಇರೋದ್ರಿಂದ ಇವ್ರಿಗೆ ಟೆಟ್ ಕಂಡಕ್ಟ್ ಮಾಡಿ ಅದನ್ನ ರಿಸಲ್ಟ್ ಬಂದು ಆಮೇಲೆ ನೋಟಿಫಿಕೇಶನ್ ಹೊರಡಿಸಿ ಅಪ್ಲಿಕೇಶನ್ ಹಾಕೋಕ್ ಸ್ಟಾರ್ಟ್ ಮಾಡಿ ಅಂದ್ರೆ ಪ್ರೊಸೀಜರ್ ಸ್ವಲ್ಪ ಲೆಂತ್ ಆಗುತ್ತೆ. ಸೊ ನೋಡ್ಬೇಕು ಏನು ಅಂತ ಇನ್ನೂ ಗೊತ್ತಿಲ್ಲ. ನೋಟಿಫಿಕೇಶನ್ ಆದ್ಮೇಲೆ ಹೆಂಗಿರುತ್ತೆ ರೂಲ್ಸ್ ಅಂತೇಳಿ ಗೊತ್ತಾಗುತ್ತೆ ಇವ್ರಿಗೆ. ಇದು ಹೆಚ್ ಎಸ್ ಟಿ ಆರ್ ಬಗ್ಗೆ. ಈಗ ಮೂರರಲ್ಲೂ P S T R, G P S T R ಮತ್ತು ಎಚ್ ಎಸ್ ಟಿ ಆರ್ ಇವು ಮೂರರಲ್ಲೂ ಸಹಿತ ಕಾಮನ್ ಆಗಿರೋ ಸಬ್ಜೆಕ್ಟ್ಗಳಿದಾವೆ, ಎಲ್ಲದರಲ್ಲೂ ಅಪ್ಲೈ ಆಗುತ್ತೆ. ನಿಮ್ಗೆ ಯಾವ ರೀತಿಯಾಗಿ ಯಾವ ಸಬ್ಜೆಕ್ಟು ಯಾವುದಕ್ಕೆ ಎಲಿಜಿಬಲ್ ಇದ್ದೀರಾ ಅದರ ಪಠ್ಯಕ್ರಮವನ್ನ ಕರೆಕ್ಟಾಗಿ ಸಿಲೆಬಸ್ ಪ್ರಕಾರ ಓದೋಕೆ ಸ್ಟಾರ್ಟ್ ಮಾಡಿ. ಸೊ ಇದಿಷ್ಟು ಆಗಿತ್ತು ಶೈಕ್ಷಣಿಕ ಅರ್ಹತೆಗಳ ಬಗ್ಗೆ. ಯಾವುದಕ್ಕೆ ಸ್ಪರ್ಧಿಸಬೇಕಾದ್ರೆ, ಯಾವುದಕ್ಕೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಏನು ಶೈಕ್ಷಣಿಕ ಅರ್ಹತೆಗಳಿರಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪಠ್ಯಕ್ರಮ ಯಾವ ರೀತಿಯಾಗಿರ್ಬೇಕು ಮತ್ತೆ ನಿಮ್ಮ ತಯಾರಿ ಪರೀಕ್ಷೆಗೆ ಹೇಗಿರಬೇಕು ಅನ್ನೋದನ್ನ ನಂಗೆ ಗೊತ್ತಿರುವಂತಹ ಮಾಹಿತಿಯನ್ನ ನಿಮ್ ಜೊತೆಗೆ ಶೇರ್ ಮಾಡ್ಕೊಂತೀನಿ. ಆ, ಈ ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ಈ ಕ್ಲಾಸ್ನ ಎಂಡ್ ಮಾಡ್ತಾ ಇದ್ದೀನಿ. Thank you.